ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ KP Vlogs ಕಡೆಯಿಂದ ಪ್ರದೀಪ್ ಅಂತ ಮಾತಾಡ್ತಿರೋದು. ನಾನು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ. ಆ ಚಾನಲ್ನಲ್ಲಿ ಕೃಷಿ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ನೀಡಬಲ್ಲೆ. ಈಗ ಕೃಷಿ ಬಗ್ಗೆ ಅಂದರೆ ನನ್ನ ಫಸ್ಟ್ ಲಾಗ್ ಇದು. ನನಗೆ ಅಷ್ಟೊಂದು ಲಾಗ್ ಇನ್ನೂ ಮಾಡಿಲ್ಲ, ಇದೇ ಫಸ್ಟ್ ಲಾಗು. ಈ ಫಸ್ಟ್ ಲಾಗಲ್ಲಿ ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನಾನು ನಮ್ಮದೇ ಆದ ಒಂದು ತೋಟದಲ್ಲಿ ನಾಟಿ ಕೋಳಿ ಫಾರಮನ್ನು ನಾವು ಹೊಸದಾಗಿ ಶೆಡ್ಡನ್ನು ಕಟ್ಟಿದ್ದೀವಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಬರ್ರಿ ಹೋಗೋಣ. ಆ ಶೆಡ್ನ ನಿಮ್ಗೆ ತೋರಿಸ್ತೀನಿ, ಯಾವ ರೀತಿ ಐತಂತ ಆ ಶೆಡ್ ತೋರಿಸ್ತೀನಿ. ಫ್ರೆಂಡ್ಸ್, ನಿಮಗೆ ಈಗ ನಾನು ಯಾವ ರೀತಿ ಕೋಳಿ ಫಾರಮನ್ನು ಶೆಡ್ಡನ್ನು ನಾವು ಕಟ್ಟಿದ್ದೀವಿ ಅಂತ ಅದನ್ನು ತೋರ್ಸಕ್ಕೆ ಹೊಂಟೀನಿ. ಬರ್ರಿ. ಇದೆಲ್ಲ ನಮ್ಮ ಹೊಲನ ಇದೆ. ಈ ಕಡೆ ಎಲ್ಲ ಮೊದಲು ನಮ್ಮದು ಈ ಕಡೆ ಇಲ್ಲಿತ್ತು ಮನೆ, ಆಮೇಲೆ ಈಗ ನಾವಲ್ಲಿ ಕಟ್ಕೊಂಡಿದ್ದೀವಿ. ಈಗ ಸುಮ್ಮನೆ ಏನು ಕೂಡೋದು ಅಂಥೇಳಿ ನಾಟಿ ಕೋಳಿ ಫಾರಮನ್ನು ಒಂದು ಮಾಡಿದ್ದೀವಿ. ಅದರದ್ದು ಸಂಪೂರ್ಣವಾದ ವಿಡಿಯೋನ ತೋರ್ಸಾಕತ್ತೀನಿ ನಿಮ್ಗೆ. ನೋಡಿರಿ, ಕಾಣಕತ್ತೈತಲ್ಲ, ಇದೇ ನಮ್ದು ಕೋಳಿ ಫಾರಮ್, ನಾಟಿ ಕೋಳಿ ಫಾರಮ್. ಜವಾರಿ ಕೋಳಿಗಳನ್ನ ಹಾಕೀವಿ. ಬನ್ನಿ ಕೋಳಿಗಳನ್ನ ತೋರಿಸ್ತೀನಿ ಯಾವ ರೀತಿ ಕೋಳಿಗಳ ಇದಾವ ಅಂಥೇಳಿ. ನೋಡಿರಿ, ಸುತ್ತಲೂ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಇದನ್ನು ನಾವು ಆಚೆ ಕಡೆ ಇರೋದನ್ನು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀವಿ. ಫಸ್ಟು ಇದಷ್ಟೇ ಮಾಡಿದ್ವಿ, ಆಚೆ ಕಡೆ ನಾವು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್ ನೋಡಿ, ಈ ರೀತಿಯಲ್ಲಿ ನಾವು ಕೋಳಿ ಫಾರಮನ್ನು ಮಾಡ್ಕೊಂಡಿದ್ದೀವಿ. ಕಾಣಿಸ್ತಕ್ಕತ್ತೈತಲ್ಲ, ಇದು ನಾವು ನಾಟಿ ಕೋಳಿ ಫಾರಮ್ನ. ಕೆಲವೊಂದಿಷ್ಟು ಜನ ಏನಂದರು, ಫಾರಮ್ ಕೋಳಿನ ಹಾಕ್ರಿ ಅಂತಂದರು. ನಮ್ಗೆ ಫಾರಮ್ ಕೋಳಿನ ಇದು ಮಾಡೋಕ್ಕಾಗಂಗಿಲ್ಲ, ಹ್ಯಾಂಡಲ್ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಅವಕ್ಕೆ ಜಾಸ್ತಿ ಫೀಡ್ ಹಾಕಬೇಕು, ಜಾಸ್ತಿ ಖರ್ಚು ಐತೆ. ಅದಕ್ಕೆ ಕಡಿಮೆ ಖರ್ಚಿನೊಳಗೆ ನಾವು ನಾಟಿ ಕೋಳಿ ಫಾರಮನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇಟ್ಕೊಂಡು ನಾವು ಮಾಡಿದ್ದೀವಿ. ಸೊ ಹಂಗೆ ಕೋಳಿಗಳನ್ನ ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ್. ನೋಡ್ರಿ, ನೋಡಾಕತ್ತೀರಿ, ಇವೇ ನಮ್ಮದು ಕೋಳಿಗಳು ಎಲ್ಲ. ಅವಕ್ಕೆ ಸ್ವಲ್ಪ ಹುಲ್ಲು ತಿನ್ನತ್ತಾವು ಫ್ರೆಂಡ್ಸ್. ಅವಕ್ಕೆಲ್ಲ ಹುಲ್ಲು ತಂದು ಹಾಕಿದ್ದೀನಿ ಈಗ ಸದ್ಯಕ್ಕೆ. ನಾವು ಫೀಡನ್ನು ಹಾಕ್ತೀವಿ. ವಿಶೇಷವಾಗಿ ಫೀಡ್ ಹಾಕೋಕ್ಕಿಂತ ಅವನು ಬಿಟ್ಟು ಮೇಯಿಸ್ಬೇಕು. ಆ್ಯಕ್ಚುಲಿ ನಾವು ಬಿಟ್ಟು ಮೇಯ್ಸೋಕೆ ಇಲ್ಲಿ ಸುತ್ತಲೂ ನಮ್ಗೆ ಕಬ್ಬು ಐತಿ. ಸುತ್ತಲೂ ಕಬ್ಬು ಕಾರಣದಿಂದ ನಾವು ಅದನ್ನು ಬಿಟ್ಟು ಮೇಯ್ಸೋಕೆ ನಮ್ಗೆ ಅನುಕೂಲ ಇಲ್ಲ. ಕ್ರಮೇಣವಾಗಿ ಅವು ಏನಾಕೈತೆ ಅಂದ್ರೆ, ಬಿಟ್ಟು ಮೇಯ್ಸಕತ್ತಂದ್ರೆ ಹೋದವು ಅಂದ್ರೆ ಗೊತ್ತಾಗಲ್ಲ.
ನೋಡ್ರಿ, ಈ ರೀತಿಯಲ್ಲಿ ಕೋಳಿಗಳಿದಾವೆ. ಈಗ ನಾವು ತಂದು ತುಂಬ ದಿವಸ ಆಯಿತು. ಈ ಸೆಡ್ ಕಟ್ಟಾಕನ ನಮ್ಗೆ ಒಂದು ತಿಂಗಳ ಟೈಮ್ ಹಿಡ್ದದ. ಇದನ್ನು ನಾವು ಮಾಮೂಲಿಯಾಗಿ ಇದನ್ನು ಆ ಕಡೆ ಏನೈತಲ್ಲ, ನಿಮ್ಗೆ ಆ ಕಡೆ ಸೆಡ್ ಏನು ಹಿಂದೆ ಏನು ಕಾಣಕತ್ತೈತಲ್ಲ, ಆ ಸೆಡ್ಡನ್ನು ಓನ್ಲಿ ಅವಕ್ಕೆ ಅಡ್ಡಾಡಿ ಫೀಡ್ ತಿನ್ನಾಕ ಆ ಸೆಡ್ಡನ್ನು ಮಾಡಿದ್ದೀವಿ. ಒಂದೇ ನಿಮಿಷ ಫ್ರೆಂಡ್ಸ್. ಏನಿಲ್ರಿ ಫ್ರೆಂಡ್ಸ್, ಅವು ಹೊರಗಡೆ ಬಂದು ಬಿಟ್ಟಿದಾವು. ಹೊರಗಡೆ ಹೋದ್ವು ಅಂದ್ರೆ ಅಂಜಿಕೆ, ಯಾಕಂದ್ರೆ ಹೋದ್ವು ಅಂದ್ರೆ ಒಂದು ಕೋಳಿ ಹೋಯ್ತಂದ್ರೆ ಭಾಳ ಲಾಸ್ ಐತ್ರಿ. ಈ ಇದ್ರೊಳಗೆ ಲಾಸ್ ಅಂದ್ರೆ ಏನು, ಪೂರಾ ಲಾಸ್ ನಮ್ಗೆ. ಇಲ್ಲ, ಬಿಟ್ಟು ಮೇಯ್ಸಕ್ಕೆ ನಮ್ಗೆ ಏನು ಅನುಕೂಲ ಐತಿ, ಬಟ್ ಆದರೂ ಹೋಯ್ತಂದ್ರೆ ಯಾವುದೋ ಈ ಮುಂಗಿಸಿ ಆಗಲಿ ಅಥವಾ ನಾಯಿ ಆಗಲಿ ಏನೋ ಬಂದು ಹಿಡ್ಕೊಂಡು ಹೋದ್ವು ಅಂತಂದ್ರೆ ಮತ್ತು ಅವನ್ನ ನಾವು ಇದು ಮಾಡೋಕ್ಕಾಗಂಗಿಲ್ಲ. ಹೋತಂದ್ರೆ ಹೋಯ್ತ ಫ್ರೆಂಡ್ಸ್, ನುಕ್ಸಾನ್ ಬಾಳೆ ಎಲ್ಲ. ಎಲ್ಲ ನಾಟಿ ಕೋಳಿಗಳೇ ನಿಮ್ಗೆ ತೋರ್ಸಾಕತ್ತೀನಿ. ಇಷ್ಟು ಇವತ್ತಿನ ಮಾಹಿತಿ. ನನ್ನ ಫಸ್ಟ್ ವ್ಲಾಗ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ, ಚಾನಲನ್ನು ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹಿಂಗೆ ಬೆಳೆಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.